Dinesh Gundu Rao ಅವರ ಮನೆಯಲ್ಲಿ ಅರ್ಧ ಪಾಕಿಸ್ತಾನ ಇದೆ ಅನ್ನುವಂಥ Yatnal ಅವರ ಹೇಳಿಕೆ ವಿಚಾರವಾಗಿ ಒಂದ್ ಕಡೆ Congress ಅದನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮುಖೇನವಾಗಿ ವಿರೋಧಿಸ್ತಾ ಇದೆ, ಮತ್ತೊಂದ್ ಕಡೆ ಇವತ್ತು ಇನ್ನೊಂದು ದೂರು ದಾಖಲಾಗಿದೆ. ಶಾಸಕ ಬಸನಗೌಡ ಪಾಟೀಲ್ Yatnal ವಿರುದ್ಧವಾಗಿ ಈಗ ದೂರು ಕೊಟ್ಟಿರೋರು ಯಾರು? ಸ್ವತಃ ದಿನೇಶ್ ಗುಂಡೂರಾವ್ ಅವರ ಪತ್ನಿ ಅಂತ ಅಂದ್ರೆ ಟಬು ಅವರು. ಸಂಜಯ್ ನಗರ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ ಟಬು ರಾವ್. Yatnal ಹೇಳಿಕೆಯನ್ನ ಖಂಡಿಸಿ ಟಬು ರಾವ್ ಅವರು ದೂರನ್ನ ಕೊಟ್ಟಿದ್ದಾರೆ. Yatnal ವಿರುದ್ಧ Congress ನವರಿಂದಲೂ ಕೂಡ ನಿನ್ನೆ ಒಂದು ದೂರು ದಾಖಲಾಗಿತ್ತು. ಇದೀಗ ಸ್ವತಃ ದಿನೇಶ್ ಗುಂಡೂರಾವ್ ಅವರ ಪತ್ನಿ ಟಬು ರಾವ್ ಕಿಡಿಕಾರಿ ದೂರನ್ನ ಕೊಟ್ಟಿದ್ದಾರೆ. ಬಸನಗೌಡ ಪಾಟೀಲ್ Yatnal ಯಾರು ನನಗೆ ಗೊತ್ತಿಲ್ಲ, ನಾನ್ ರಾಜಕೀಯದಲ್ಲಿಲ್ಲ, ನನಗ್ಯಾಕೆ ಹೀಗೆ ಹೇಳಿದಾರೋ ನನಗೆ ಗೊತ್ತಾಗ್ತಾ ಇಲ್ಲ, ಈ ರೀತಿ ಮಾತನಾಡೋದೇ ರಾಜಕೀಯನ ಅಂತ ಪ್ರಶ್ನೆ ಮಾಡಿದ್ದಾರೆ. ಭಾರತ ಮಾತೆ ಅಂತಾರೆ, ಇದೇನಾ ಇವ್ರು ಕೊಡೋ ಗೌರವ? Yatnal ಹೇಳಿಕೆಗೆ ದಿನೇಶ್ ಗುಂಡೂರಾವ್ ಅವರ ಪತ್ನಿ ಟಬು ರಾವ್ ಹೀಗೆ ಕಿಡಿಕಾರಿದ್ದಾರೆ.
ಬಸನಗೌಡ ಪಾಟೀಲ್ Yatnal ಅವ್ರು ಯಾರಂತ ನನಗೆ ಗೊತ್ತಿಲ್ಲ. ಅವರು ದಿನೇಶ್ ಗುಂಡೂರಾವ್ ಮನೆ ಅರ್ಧ ಪಾಕಿಸ್ತಾನ ಅಂತ ಹೇಳಿದ್ರು. ಏನಕ್ಕೆ ಹೇಳಿದ್ರು ನನಗೆ ಗೊತ್ತಿಲ್ಲ. ನಾನು ರಾಜಕೀಯದಲ್ಲಿಲ್ಲ. ನಾನು ಆರ್ ಗುಂಡೂರಾವ್ ಫೌಂಡೇಶನ್ ನಡೆಸ್ತಾ ಇದ್ದೀನಿ. ಅಲ್ಲಿಂದ ನಾವು ಭಾಳ ಕಾರ್ಯಗಳು ಕಾರ್ಯಗಳು ಮಾಡ್ತೀವಿ ಹಿಂದೂಸ್ಗೆ, ಎಲ್ಲ ಜಾತಿಗಳಿಗೆ, ಮುಸ್ಲಿಮ್ಸ್ಗೆ, ಅದಕ್ಕೆಲ್ಲ. ಅದಕ್ಕೆ ನಾನು ಏನು ನನಗೇನಕ್ಕೆ ಎಳ್ದಿದ್ದಾರೆ ನನಗೆ ಗೊತ್ತಿಲ್ಲ. ಸೊ ಮನೆ ಯಾರೋ ಹೆಂಡತಿಗೆ, ಯಾರೋ ಮಕ್ಕಳ ಬಗ್ಗೆ ಅವ್ರು ಏನಕ್ಕೆ ಹಂಗೆ ಮಾಡ್ತಾರೆ? ಅದೇನ ರಾಜಕೀಯ BJP ದು? ಇಶ್ಯೂಸ್ ಬಗ್ಗೆ ಮಾತಾಡ್ಬೋದು ಅವರು. ಭಾರತ್ ಮಾತಾ ಅಂತ ಹೇಳ್ತಾರೆ, ಅಂದ್ರೆ ಏನು ಹೆಂಗಸರಿಗೆ ಮರ್ಯಾದೆ ಕೊಡೋಕ್ಕಾಗಲ್ವಾ ಅವ್ರಿಗೆ? ಅದಕ್ಕೂ ನಾನು ರಾಜಕೀಯದಲ್ಲೂ ಇಲ್ಲ. ಆಮೇಲೆ ನಾನು ಎನಿವೇ ಕ್ರಿಮಿನಲ್ ಕ್ರಿಮಿನಲ್ ಡೆಫಮೇಷನ್ ಆಗ್ತಾ ಇದ್ದೀನಿ, ಯಾಕಂದ್ರೆ ಇದು ಸಾಕಾಗಿದೆ ನನಗೆ. ದಿನೇಶ್ ಒಬ್ರು ಪೊಲಿಟಿಷಿಯನ್ ಇದ್ದಾರೆ, ಅವ್ರ ಬಗ್ಗೆ ಅವರು ಚರ್ಚೆ ಮಾಡ್ಕೊಂಡ್ರೆ ಪರವಾಗಿಲ್ಲ. ನನ್ಗೆ ಎಳೆಯೋದು ನನ್ಗೆ ಇಷ್ಟ. ಅದು ಬೇರೆ ಈ ಮುಸ್ಲಿಂ ಕಾರ್ಡ್ ಆಡಿ ಆಡಿ ಇದು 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 ಸಾಕಾಗ್ಬಿಟ್ಟಿದೆ. ಇದು ಎಷ್ಟಂತ ಆಡ್ತೀರಾ ಇದು?